ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಬನ್ನಿ. ಜೀವನವೆಂಬ ದೊಡ್ಡ ಶಾಲೆಯಲ್ಲಿ ಪರಿಶ್ರಮದಂಥ ಶಿಕ್ಷಕರು ಇನ್ನಿಲ್ಲ. ಸಮಸ್ಯೆಗಳೇ ಉತ್ತಮ ಪಾಠಗಳು. ಮನನ ಮಾಡುತ್ತಾ ಉತ್ತೀರ್ಣರಾಗೋಣ. ಪೂರ್ಣ ವಿರಾಮವೇ ಕೊನೆಯಲ್ಲ, ಮತ್ತೊಂದು ವಾಕ್ಯದ ಪ್ರಾರಂಭವೂ ಹೌದು. ಹೀಗಾಗಿ ಎಲ್ಲವೂ ಮುಗಿಯಿತು ಎಂಬ ನಿರಾಸೆ ಬೇಡ. ಎಷ್ಟೇ ತಿರುವುಗಳು ಬಂದರೂ ತಿರುಗಿ ನೋಡದೆ ಮುಂದೆ ಗುರಿಯತ್ತ ಸಾಗುವುದೇ ನಾವು ನದಿಗಳಿಂದ ಕಲಿಯಬೇಕಾದ ಪಾಠ. ಉತ್ತಮ ನಾಳೆಗಾಗಿ ಇಂದಿನ ಕೆಲ ಸಮಯ ಮೀಸಲಿಡುವುದು ತಪ್ಪಲ್ಲ. ಆದರೆ ಬರೀ ನಾಳೆಯ ಚಿಂತೆಯಲ್ಲೇ ಇಂದಿನ ಖುಷಿ ಕಳೆದುಕೊಳ್ಳಬಾರದು. ಇತರರಿಗೆ ಉಪದೇಶಿಸುವುದನ್ನು ಆದಷ್ಟು ಕಡಿಮೆಗೊಳಿಸೋಣ. ನಮ್ಮ ಕೆಲಸಗಳೇ ನಮ್ಮ ಬಗ್ಗೆ ತಿಳಿಸುವಂತಿರಲಿ. ಮಾತಿಗಿಂತ ಮಾದರಿ ಮುಖ್ಯವಾಗಿರಲಿ. ಇವತ್ತಿನ ಈ ಅಂತರಾಳಕ್ಕೊಂದು ಆಲೋಚನೆ ತಮಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರೋರು ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.